ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ನೋಡಬೇಕು ಕೋರ್ಟಲ್ಲಿ ಏನಾಗುತ್ತೆ ಅಂತೇಳಿ. ಯಾಕೆಂದ್ರೆ ಸಿ ವಿ ನಾಗೇಶ್ ಅವರು ಯಾವ ರೀತಿಯಾಗಿ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾರೆ ಅನ್ನೋದು ಒಂದು ಕಡೆ ಆದ್ರೆ, ಇದಕ್ಕೆ ಯಾವ ರೀತಿಯಾಗಿ ಟಕ್ಕರ್ ಕೊಡ್ತಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಯಾಕೆಂದ್ರೆ ಈ ಹಿಂದೆ ಲೋಯರ್ ಕೋರ್ಟಲ್ಲಿ ಇದೇ ವಿಚಾರವಾಗಿ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೀಬೇಕಾದ್ರೆ ಸಿ ವಿ ನಾಗೇಶ್ ಅವರು ಒಂದಲ್ಲ ಎರಡಲ್ಲ ಹತ್ತಾರು ಲೂಪ್ ಹೋಲ್ಸ್ಗಳನ್ನ ತೆರೆದಿಡುವಂತ ಕೆಲಸವನ್ನ ಮಾಡಿದ್ರು. ಒಂದಲ್ಲ ಎರಡಲ್ಲ ಹತ್ತಾರು ಲೂಪ್ ಹೋಲ್ಗಳನ್ನ ತೆರೆದಿಡುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಸರಿಸಮಾನವಾಗಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಕೂಡ ಯಾವ ಯಾವ ಕಾರಣವನ್ನ ಸಿ ವಿ ನಾಗೇಶ್ ಅವರು ಕೊಟ್ಟಿದ್ರು ಅದಕ್ಕೆ ವಿರುದ್ಧವಾಗಿ ಅವರು ಕೂಡ ಪ್ರತಿವಾದವನ್ನ ಕೂಡ ಮಂಡಿಸಿದ್ರು. ಈ ಕಾರಣಕ್ಕೋಸ್ಕರ ಅವ್ರಿಗೆ ಜಾಮೀನನ್ನ ಕೊಡಬಾರ್ದು ಅಂತೇಳಿ ಕೂಡ ಅವರು ಅಲ್ಲಿ ತಿಳಿಸಿದ್ರು. ಹಾಗಾಗಿ ಇದೆಲ್ಲವನ್ನ ಕೂಡ ಆಲಿಸಿದಂತ ಲೋವರ್ ಕೋರ್ಟ್ ಅಲ್ಲಿ ಜಾಮೀನನ್ನ ಅರ್ಜಿಯನ್ನ ವಜಾ ಮಾಡಿತ್ತು. ಹಾಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು darshan ಪರ ವಕೀಲರು, ಹೈಕೋರ್ಟ್ ಮೆಟ್ಟಿಲೇರಿದ್ರು. ಅಲ್ಲಿ ವಿಚಾರಣೆ ನಡೆಸಬೇಕಾಗಿತ್ತು. ಆದ್ರೆ ಈ ಸಂದರ್ಭದಲ್ಲಿ ಹೆಲ್ತ್ ಇಶ್ಯೂ ಆದಂತ ಹಿನ್ನೆಲೆಯಲ್ಲಿ ಮಧ್ಯಂತರ ಜಾಮೀನಿಗೆ ಮೊದಲಿಗೆ ಅಪ್ಲಿಕೇಶನ್ ಹಾಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕೋಸ್ಕರ ಮಧ್ಯಂತರ ಜಾಮೀನು ಕೊಡಬೇಕು ಅಂತೇಳಿ ವಾದವನ್ನ ಮಂಡಿಸ್ತಾರೆ ಸಿ ವಿ ನಾಗೇಶ್ ಅವರು. darshan ಅವರಿಗೆ ಆಪರೇಷನ್ ಮಾಡಬೇಕು, ಆಪರೇಷನ್ ಮಾಡಿಲ್ಲ ಅಂದ್ರೆ ಕಾಲ್ನಲ್ಲಿ ಅವರು ಶಕ್ತಿಯನ್ನ ಕಳ್ಕೊಳ್ತಾರೆ ಅಂತ ಹೇಳಿ ಒಂದಷ್ಟು ಉದಾಹರಣೆಗಳನ್ನ ಕೊಟ್ಟು ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ತಾರೆ. ಮಧ್ಯಂತರ ಜಾಮೀನನ್ನ ಪಡೆದುಕೊಂಡ ಬಳಿಕ ಅವರು ರೆಗ್ಯುಲರ್ ಬೇಲ್ಗೂ ಕೂಡ ಅಪ್ಲಿಕೇಶನ್ ಹಾಕೊಂಡಿದ್ರು. ಆ ರೆಗ್ಯುಲರ್ ಬೇಲ್ಗೆ ಇವತ್ತು ಹೈಕೋರ್ಟ್ನ ಏಕ ಸದಸ್ಯ ಪೀಠದಲ್ಲಿ ವಿಚಾರಣೆ ಕೂಡ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಕೂಡ ಆರಂಭ ಆಗುತ್ತೆ. ಒಂದು ಕಡೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಆಗಮಿಸಿದ್ದಾರೆ, darshan ಪರ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ಕೂಡ ಆಗಮಿಸಿದ್ದಾರೆ. ಜೊತೆಗೆ ತನಿಖಾಧಿಕಾರಿ ಚಂದನ್ ಅವರು ಕೂಡ ಆಗಮಿಸಿರೋದು ಈಗ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ಸಿಕ್ಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಕೂಡ ಆರಂಭ ಆಗುತ್ತೆ, ನೋಡಬೇಕು ಏನಾಗುತ್ತೆ ಅಂತೇಳಿ.
ಇಂದು darshan ಸೇರಿ ಐವರ ಬೇಲ್ ಭವಿಷ್ಯ, ಯಾರಿಗೆ ಸಿಗಲಿದೆ ಜಾಮೀನಿನ ಗುಡ್ ನ್ಯೂಸ್? ರೇಣುಕಾಸ್ವಾಮಿ ಕೊಲೆ ಕೇಸ್ ಮೇಲೆ ಜೈಲುವಾಸ ಅನುಭವಿಸುತ್ತಿರುವ ಆರೋಪಿಗಳಿಗೆ ಇಂದು ಡಿ ಡೇ ಆಗಿರಲಿದೆ. darshan ಸೇರಿ ಐವರ ಜಾಮೀನಿನ ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಈಗಾಗಲೇ ಬೆನ್ನು ನೋವಿನ ಸಂಬಂಧ ಮೆಡಿಕಲ್ ಬೇಲ್ ಮೇಲೆ ಬಳ್ಳಾರಿ ಜೈಲಿಂದ darshan ರಿಲೀಸ್ ಆಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಈಗ ರೆಗ್ಯುಲರ್ ಬೇಲ್ಗಾಗಿ darshan ಪರ ವಕೀಲರು ಇಂದು ವಾದವನ್ನ ಮಾಡಲಿದ್ದಾರೆ.
ಪವಿತ್ರ ಗೌಡಗೆ ಸಿಗಲಿದೆಯಾ ಜಾಮೀನು? darshan pavithra gowda, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್ ಜಾಮೀನು ಅರ್ಜಿ ವಿಚಾರಣೆ ಇಂದು ನಡೆಯಲಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಜಸ್ಟಿಸ್ ವಿಶ್ವಜಿತ್ ಶೆಟ್ಟಿ ಅವರ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ತಾನು ಮಹಿಳೆ, ಅಪ್ರಾಪ್ತ ಮಗಳಿದ್ದಾಳೆ, ವೃದ್ಧ ತಾಯಿಯಿದ್ದಾರೆ ಎನ್ನುವ ಗ್ರೌಂಡ್ಸ್ ಮೇಲೆ ಪವಿತ್ರ ಜಾಮೀನಿಗೆ ಮನವಿ ಮಾಡಲಿದ್ದಾರೆ. ಇತ್ತ darshan ಮ್ಯಾನೇಜರ್ ನಾಗರಾಜ್ ಹಾಗೂ ಲಕ್ಷ್ಮಣ್, ಅನುಕುಮಾರ್ ಜಾಮೀನು ಅರ್ಜಿ ವಿಚಾರಣೆಯೂ ಇಂದೇ ನಡೆಯಲಿದೆ. ಇವರ ಬೇಲ್ಗೆ ಆಕ್ಷೇಪಣೆ ಸಲ್ಲಿಸಲು ಎಸ್ಪಿಪಿ ಪ್ರಸನ್ನಕುಮಾರ್ ಸಿದ್ಧವಾಗಿದ್ದಾರೆ. ನಾಗರಾಜ್, Republic Kannada, ಬೆಂಗಳೂರು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶ್ರೀಪಾದ್ ಪಾಟೀಲ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಪಾದ್, ಏನಾಗ್ಬೋದು ಇವತ್ತು?
ಎಸ್ ನಾಗೇಂದ್ರ ಬಾಬು, darshan ಅವರ ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಬರ್ಲಿಕ್ಕಿದೆ. ಏನಾಗಬಹುದು ಅನ್ನುವಂತಹ ಕುತೂಹಲ ಸಹಜವಾಗಿ. ಈಗಾಗಲೇ darshan ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಇದ್ದಾರೆ, ಮೂರು ವಾರ ಆಗ್ತಾ ಬಂತು. ಅಲ್ಲಿಯೂ ಕೂಡ ಶಸ್ತ್ರಚಿಕಿತ್ಸೆಯ ಪ್ರಶ್ನೆ ಇದೆ. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಮತ್ತಷ್ಟು ಅವರಿಗೆ ಕಾನೂನಿನ ಕಂಟಕ ಎದುರಾಗುವಂತದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವತ್ತು ರೆಗ್ಯುಲರ್ ಬೇಲ್. ಈಗ ಒಂದ್ ಕಡೆ ಏನಾದ್ರೂ ಕೋರ್ಟ್ ಈ ಮಧ್ಯಂತರ ಜಾಮೀನಿನ ಅವಧಿ ಮುಗಿದ ಮೇಲೆ ಈ ರೆಗ್ಯುಲರ್ ಬೇಲ್ ಬಗ್ಗೆ ನೋಡ್ಕೊಳ್ಳೋಣ ಬಿಡಿ ಅಂದ್ಬಿಟ್ರೆ darshanಗೆ ಮತ್ತಷ್ಟು ಕಂಟಕ ಎದುರಾದಂತೆಯೇ ಲೆಕ್ಕ ಒಂದ್ ಕಡೆ ಆದ್ರೆ, ಮತ್ತೊಂದು ವಿಚಾರ ಏನಂತಂದ್ರೆ ಇದು ಆರೋಗ್ಯದ ವಿಚಾರವಾಗಿ ಈಗ ಹೆಲ್ತ್ ಗ್ರೌಂಡ್ ಮೇಲೆನೆ ಅವರು ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದಿರೋದು. ಶಸ್ತ್ರಚಿಕಿತ್ಸೆಯ ವಿಚಾರವಾಗಿಯೇ ಈಗ ಗೊಂದಲ ಇದೆ. ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಒಂದು ರೀತಿಯ ಸಂಕಷ್ಟ, ಮಾಡದೇ ಇದ್ರೆ ಮತ್ತೊಂದು ರೀತಿಯ ಸಂಕಷ್ಟ ಅನ್ನುವಂಥದ್ದು, ಒಂದ್ ರೀತಿ ತ್ರಿಶಂಕು ಪರಿಸ್ಥಿತಿ ಆ darshanಗೆ ಎದುರಾಗಿರುವಂತದ್ದು. ಹೀಗಾಗಿ ಇವತ್ತು darshan ಸೇರಿ pavithra gowda, ನಾಗರಾಜ್, ಲಕ್ಷ್ಮಣ್ ಇವರೆಲ್ಲರ ಅರ್ಜಿ ವಿಚಾರಣೆ ಬರುತ್ತೆ. ಈ ಅರ್ಜಿ ವಿಚಾರಣೆಯಲ್ಲಿ ಈಗಾಗಲೇ ಏನ್ ಆಗಬಹುದು ಅನ್ನುವಂತಹ ಕುತೂಹಲ ಒಂದ್ ಕಡೆ ಆದ್ರೆ, ಯಾವುದೇ ಕಾರಣಕ್ಕೂ ಇವರಿಗೆ ಜಾಮೀನು ಸಿಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಆಕ್ಷೇಪಣೆಗಾಗಿಯೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಮೇಲ್ಮನವಿಯ ಶಾಕ್ ಕೂಡ darshanಗೆ ಎದುರಾಗಿದೆ. ಹೀಗಾಗಿ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನು ವಿಚಾರಣೆಗೆ ಬರುತ್ತೆ, ವಿಚಾರಣೆಯಲ್ಲಿ ರೆಗ್ಯುಲರ್ ಬೇಲ್ ಅನ್ನುವಂತಹ ಪ್ರಸ್ತಾಪ ಏನಿದೆ ಅದನ್ನ ಎತ್ತಿ ಹಿಡಿದು ಇವರಿಗೆ ಜಾಮೀನು ಮಂಜೂರು ಆಗತ್ತಾ ಅಥವಾ ಮಧ್ಯಂತರ ಜಾಮೀನಿನ ಅವಧಿ ಮುಗಿದ ನಂತರ ಈ ವಿಚಾರಣೆಯನ್ನ ಮಾಡೋಣ ಅಂತ ಹೇಳಿ ಮಾನ್ಯ ಪೀಠ ಹೇಳುತ್ತಾ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ Nagendra Babu.
Okay, thank you Shripad ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ರೆಗ್ಯುಲರ್ ಬೇಲ್ ವಿಚಾರವಾಗಿ ಮೊದಲಿಗೆ ಯಾವ ಕಾರಣಕ್ಕೋಸ್ಕರ ಕೊಡಬೇಕು ಅಂತೇಳಿ ವಾದವನ್ನು ಮಂಡಿಸ್ತಾರೆ. ಹ್ಮ್ ಅದಾದ ಬಳಿಕ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸೋದಕ್ಕೆ ಕಾಲಾವಕಾಶ ಇತ್ತು, ಅದನ್ನು ಕೂಡ ಸಲ್ಲಿಸುವಂಥ ಸಾಧ್ಯತೆ ಇದೆ. ಯಾವ ಕಾರಣಕ್ಕೋಸ್ಕರ ಜಾಮೀನನ್ನ ಮಂಜೂರು ಮಾಡಬಾರ್ದು ಅಂತೇಳಿ ಆಕ್ಷೇಪಣೆ ಮಾಡಿ ಅವರು ಕೂಡ ವಾದವನ್ನ ಮಂಡನೆ ಮಾಡಲಿದ್ದಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಹ್ಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಆರಂಭ. ಆಟ welcome back. ಬೆನ್ನು ನೋವಿಗೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿರುವಂತಹ darshan ಈಗ ತ್ರಿಶಂಕು ಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾರಂತೆ. ಏನದು ಈ ರಿಪೋರ್ಟ್ ನೋಡಿ.
ತ್ರಿಶಂಕು ಸ್ಥಿತಿಯಲ್ಲಿ ಕೊಲೆ ಆರೋಪಿ darshan, ಬೇಲ್ ಭವಿಷ್ಯ ಏನಾಗುತ್ತೋ ಎನ್ನುವ ಆತಂಕ. ಬೆನ್ನು ನೋವಿನ ಟ್ರೀಟ್ಮೆಂಟ್ನಲ್ಲಿರೋ darshanಗೆ ಈಗ ಜಾಮೀನಿನದ್ದೇ ಟೆನ್ಷನ್ ಹೆಚ್ಚಾಗಿದೆಯಂತೆ. ಮೂರು ವಿಚಾರ ಕೊಲೆ ಆರೋಪಿಗೆ ಕಾಡ್ತಿದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಯಾವುದು ಆ ಮೂರು ವಿಚಾರ ಅಂತ ನೋಡೋದಾದ್ರೆ, ಮಧ್ಯಂತರ ಬೇಲ್ ರದ್ದತಿಗೆ ಸುಪ್ರೀಂಗೆ ಶೀಘ್ರವೇ ಅರ್ಜಿ. ಮೆಡಿಕಲ್ ಬೇಲ್ ಮೇಲೆ ಹೊರಗಿರೋ darshan ಈಗ ತ್ರಿಶಂಕು ಸ್ಥಿತಿಯಲ್ಲಿದ್ದಾನೆ ಎನ್ನಲಾಗ್ತಾ ಇದೆ. darshan ಮಧ್ಯಂತರ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಶೀಘ್ರವೇ ಅರ್ಜಿ ಸಲ್ಲಿಸಲು ಸಿದ್ಧತೆ ನಡೆಸಲಾಗಿದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾದ ಕೂಡಲೇ darshan ಮಧ್ಯಂತರ ಜಾಮೀನಿಗೂ ಕಂಟಕವಾಗುವ ಸಾಧ್ಯತೆ ಇದೆ. ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಿಕೊಳ್ಳಬಹುದು ಎನ್ನುವ ಯೋಚನೆಗೆ ಕೊಡಲಿ ಪೆಟ್ಟು ಬೀಳಲಿದೆ. ಇಂದು ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ. ಏತ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಜಾಮೀನು ಭವಿಷ್ಯ ಏನಾಗುತ್ತೆ ಎನ್ನುವ ಆತಂಕ ಹೆಚ್ಚಾಗಿದ್ದು, ಮಧ್ಯಂತರ ಬೇಲ್ ಅವಧಿ ಮುಗಿಯುವವರೆಗೂ ಜಾಮೀನು ಅರ್ಜಿ ವಿಚಾರಣೆ ನಡೆಸಲು ನಿರಾಕರಿಸಿದರೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಬಗೆಹರಿಯದ darshan ಆಪರೇಷನ್ ಗೊಂದಲ. ಬೇಲ್ ವಿಚಾರ ಆತಂಕ ಒಂದೆಡೆಯಾದ್ರೆ ಇನ್ನೊಂದೆಡೆ ಆಪರೇಷನ್ಗೆ ಇನ್ನೂ ಡೇಟ್ ಫಿಕ್ಸ್ ಆಗದೇ ಇರೋದು darshan ಪಾಲಿಗೆ ನುಂಗಲಾರದ ತುತ್ತಾಗಿದೆ. ಆಪರೇಷನ್ ಮಾಡಿಸಿಕೊಂಡರೂ ಸಮಸ್ಯೆ, ಮಾಡಿಸಿಕೊಂಡಿಲ್ಲ ಅಂದ್ರೂ ಕಾನೂನು ಕಂಟಕ ಎದುರಾಗುವ ಸಾಧ್ಯತೆ ಇದೆ. ಹೀಗಾಗಿ ತ್ರಿಶಂಕು ಸ್ಥಿತಿಯಲ್ಲಿ darshan ನರಳ್ತಾ ಇದ್ದಾನೆ ಎನ್ನಲಾಗ್ತಾ ಇದೆ.
Nagaraj, Republic Kannada, Bengaluru.
ನೋಡಿ, ಇಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದ ಹೇಗಿರಬಹುದು, darshan ಗೆ ನೋವಿದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿ ಅನ್ನೋ ವಾದವನ್ನು ಮಂಡನೆ ಮಾಡ್ಬೋದು. ಆಪರೇಷನ್ ಮಾಡ್ತಾರಾ ಅಂತ ತಿಳಿದು ಆ ಬಳಿಕ ನೀವು ನಿರ್ಧಾರವನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಅದಾದ ಬಳಿಕ ಮೆಡಿಕಲ್ ಬೋರ್ಡ್ ಅಭಿಪ್ರಾಯ ಮುಖ್ಯವಾಗುತ್ತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ರಿಪೋರ್ಟ್ ಪಡೆದುಕೊಳ್ಬಹುದು, ಖಾಸಗಿ ಆಸ್ಪತ್ರೆ ಹಾಕಬೇಕು, ಚಿಕಿತ್ಸೆ ಅವಶ್ಯಕತೆ ಇದೆ ಅಲ್ವಾ? ಆದರೆ ಆರೋಪಿಗೆ ಚಿಕಿತ್ಸೆಗೆ ಅವಶ್ಯಕತೆ ಇದೆ, ಜಾಮೀನಿಗೆ ಅವಶ್ಯಕತೆ ಇಲ್ಲ ಅಂತೇಳಿ ಈ ಪಾಯಿಂಟ್ಗಳನ್ನು ಇಟ್ಟುಕೊಂಡು ಅವರು ವಾದವನ್ನ ಮಂಡಿಸಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಒಂದು ವೇಳೆ ಇದೇ ರೀತಿಯಾಗಿ ವಾದವನ್ನ ಮಂಡಿಸಿದ್ದೆ ಆದ್ರೆ darshan ಮುಂದಿನ ನಡೆ ಹೇಗಿರುತ್ತೆ? ಮೇಲ್ಮನವಿ ಪ್ರಶ್ನಿಸಿ darshan ಪರ ವಕೀಲ ವಾದವನ್ನ ಮಾಡಬೇಕು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರ ವಾದವನ್ನ ಪ್ರಶ್ನಿಸಿ ಸಿ ವಿ ನಾಗೇಶ್ ಅವರು ಪ್ರತಿವಾದವನ್ನ ಮಂಡಿಸಬೇಕು. ವಾದ ಪ್ರತಿವಾದದ ಸಂದರ್ಭದಲ್ಲಿ ಆರೋಗ್ಯದ ಸಮಸ್ಯೆ ಮತ್ತೆ ಬರಬಹುದು. darshan ಆರೋಗ್ಯದ ಗಂಭೀರತೆ ಬಗ್ಗೆ ಕೋರ್ಟ್ಗೆ ಹೇಳಬೇಕಾಗತ್ತೆ. ಈ ಸಮಯದಲ್ಲಿ ವಾದ ಪ್ರತಿವಾದಕ್ಕೆ ಅವಕಾಶವನ್ನ ನ್ಯಾಯಮೂರ್ತಿಗಳು ಕೊಡ್ತಾರೆ, ಜಡ್ಜ್ ಕೊಡ್ತಾರೆ. ಆರು ವಾರದಲ್ಲಿ ವೈದ್ಯಕೀಯ ವರದಿ ಸಲ್ಲಿಸಬೇಕಾದಂಥ ಅನಿವಾರ್ಯತೆ ಇದೆ. ಒಂದು ವೇಳೆ ವರದಿಯನ್ನ ಕೊಡದೇ ಇದ್ರೆ ಸಂಕಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿ ಇಲ್ಲಿ ಯಾರಿಗೆ? darshan ಗೆ. ಇನ್ನು ಮೇಲ್ಮನವಿ ಸಲ್ಲಿಕೆ ಬಗ್ಗೆ ಕಾನೂನು ತಜ್ಞರು ಏನ್ ಹೇಳ್ತಾರೆ? ಮೇಲ್ಮನವಿ ಸಲ್ಲಿಕೆ ಆದ್ರೆ ಸಂಕಷ್ಟ ಫಿಕ್ಸ್ ಯಾರಿಗೆ? ಸಂಕಷ್ಟ ಫಿಕ್ಸ್ ಆಗುತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ವಕೀಲ ಸುನಿಲ್ ಕುಮಾರ್ ಅವರು ಇದೇ ವಿಚಾರವಾಗಿ ಕಾನೂನಾತ್ಮಕವಾದಂಥ ಮುಂದಿನ ನಡೆ ಹೇಗಿರುತ್ತೆ, ಸಂಕಷ್ಟ ಯಾರಿಗೆ ಅನ್ನುವ ಮಾತುಗಳನ್ನಾಡಿದ್ದಾರೆ. ನೋಡಿ.
darshan ಗೆ.